Hi friends, welcome to my channel Utsav cooking ಚಾನಲ್ಗೆ ಸ್ವಾಗತ. ಇವತ್ತು ಮಕ್ಕಳಿಗೆ ಇಷ್ಟವಾಗಿರುವಂಥ ಮ್ಯಾಂಗೋ ಕ್ಯಾಂಡಿನ ಮಾಡೋಣ. ಮ್ಯಾಂಗೋ ಕ್ಯಾಂಡಿಗೆ ಬೇಕಾಗಿರುವಂಥ ಸಾಮಗ್ರಿಗಳು: 3/4 ಕಪ್ನಷ್ಟು ಹಾಲು, ಒಂದು 4 ಟೇಬಲ್ ಸ್ಪೂನು ಸಕ್ಕರೆ ಮತ್ತು ಒಂದು ಬೌಲ್ನಷ್ಟು ಮ್ಯಾಂಗೋ. ಈಗ ಮೊದಲಿಗೆ ಮ್ಯಾಂಗೋ ಮತ್ತು ಸಕ್ಕರೆ ಹಾಕಿ ಮಿಕ್ಸಿ ಮಾಡ್ಕೊಳೋಣ. ಈಗ ಮ್ಯಾಂಗೋ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒಂದು 3/4 ಕಪ್ನಷ್ಟು ಹಾಲು ಹಾಕಿ ಮತ್ತೆ ಮಿಕ್ಸಿ ಮಾಡ್ಕೊಳೋಣ. ಈಗ ಮಿಕ್ಸಿ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ರೆಡಿಯಾಗಿದೆ. ಈಗ ಇದನ್ನು ಮೋಲ್ಡಿಗೆ ಹಾಕೋಣ. ಈಗ ಮೋಲ್ಡಿಗೆ ಹಾಕಿದ್ದೀನಿ. ಇವಾಗ ಕ್ಯಾಪ್ ಹಾಕಿ ಇಡೋಣ ಫ್ರಿಜ್ನಾಗ. ಈಗ ಕ್ಯಾಪ್ ಹಾಕಿ ಇಟ್ಟಿದ್ದೀನಿ. ಈಗ ಫ್ರಿಜ್ನಾಗ ಇಡೋಣ. 8 ಅವರ್ಸ್ ಆದಮೇಲೆ ತೆಗೆದು ನೋಡೋಣ. ಈಗ ಐಸ್ ಕ್ರೀಮ್ ರೆಡಿಯಾಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಮ್ಯಾಂಗೋ ಕ್ಯಾಂಡಿ. ನೋಡಿದ್ರಲ್ಲ, ಮ್ಯಾಂಗೋ ಕ್ಯಾಂಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಒಂದ್ಸರಿ ಟ್ರೈ ಮಾಡಿ, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.